Tv7 News Karnataka ಕ್ಕೆ ಸ್ವಾಗತ. ನಾನು ನಿಮ್ಮ ರಂಜಿತಾ. ತಳವಾರ್ ಸಮುದಾಯಕ್ಕೆ ಆಡಳಿತ ಸರ್ಕಾರ ಎಸ್ಟಿ ಪ್ರಮಾಣ ಪತ್ರ ನೀಡುವಲ್ಲಿ ವಿಳಂಬ ಮಾಡುವುದನ್ನು ಖಂಡಿಸಿ ಮತ್ತು ಹಲವಾರು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಏಪ್ರಿಲ್ ಇಪ್ಪತ್ತೈದರಂದು ಯಡ್ರಾಮಿ ತಾಲೂಕಿನ ಕಣ್ಮೇಶ್ವರ್ ಗ್ರಾಮದಿಂದ ಪಾದಯಾತ್ರೆ ಹಮ್ಮಿಕೊಂಡಿದ್ದರು. ಈ ಕುರಿತು ತಳವಾರ್ ಸಮಾಜದ ಮುಖಂಡ ಸರ್ದಾರ್ ರಾಯಪ್ಪ ಮಾತನಾಡಿದ್ದಾರೆ.
ಕೇಳಿದ್ರೆ ಯಾವುದೋ ಒಬ್ಬ ಆಲಾರ್ದವ ಬಂದು ನಮಗೊಂದು ಅರ್ಜಿ ಕೊಡ್ತಾನೆ, ಅದನ್ನೇ ಏನಪ್ಪ ಅಂದ್ರೆ ಮೂಲವಾಗಿ ಇಟ್ಕೊಂಡು ಏ ನೀವು ಅಲ್ಲಿದ್ದೀರಿ ಇಲ್ಲಿದ್ದೀರಿ ಎಲ್ಲ ಏನಪ್ಪ ಅಂದರೆ ಹಾರಿಕೆ ಉತ್ತರಗಳು ಕೊಟ್ಟು ಸುಳ್ಳು ಹೇಳಿ ನಮ್ಮ ದಾರಿ ತಪ್ಪಿಸ್ತಾ ಇದ್ದರೆ, ಆ ರೀತಿ ಏನಾದರೂ ನಿಮ್ಮಲ್ಲಿ ದಾಖಲಾತಿಗಳಿದ್ದರೆ ನೀವೇನಪ್ಪ ಅಂದರೆ ಅವನ್ನು ನಮಗೆ ಹಚ್ಚಿಕೊಟ್ಟು ನೀವೇನಪ್ಪ ಅಂದ್ರೆ ಹಿಂಬರ ನೀಡಿದಾಗ ಮಾತ್ರ ನಾವೇನಪ್ಪ ಅಂದ್ರೆ ಹಿಂದೆ ಇರ್ತೀವಿ, ಹಿಂದಕ್ಕೆ ಸರಿತೀವಿ, ನಾವು ಕೊಟ್ಟು ಸರ್ಟಿಫಿಕೇಟ್ ಕೊಡ್ತೀವಿ ಅಂತ ನಿರಂತರವಾಗಿ ಹೇಳಿವಿ. ಈ ಕಾರಣಕ್ಕಾಗಿ ತಳವಾರ ವಿಷಯದಾಗ ಇಲ್ಲೇ ಏನಪ್ಪ ಅಂದರೆ ನಿರಂತರವಾಗಿ ಸಂವಿಧಾನ ಉಲ್ಲಂಘನೆ ಆಗ್ತಾಯಿದೆ, ಕಾನೂನು ಉಲ್ಲಂಘನೆ ಆಗ್ತಾಯಿದೆ. ಆ ಕಾರಣಕ್ಕಾಗಿ ಇಲ್ಲಿ ಹೈದರಾಬಾದ್ Karnataka ದ ಭಾಗದಲ್ಲಿ ವಿಶೇಷವಾಗಿ ಈ ಏಳು ಜಿಲ್ಲೆಗಳಲ್ಲಿ ಏನಪ್ಪ ಅಂದ್ರೆ ಸಂವಿಧಾನ ಜಾರಿಗೆ ಒತ್ತಾಯಿಸಿ ತಳವಾರ ನ್ಯಾಯಕ್ಕಾಗಿ ಏನಪ್ಪ ಅಂದ್ರೆ ಇವತ್ತು ನಾವು ಕಣಮೇಶ್ವರ ಗ್ರಾಮ ಅಂದರೆ ಎಡಮೆ ಯಡ್ರಾಮಿ ತಾಲೂಕಿನ ಕೊನೆಹಳ್ಳಿ ಕಡ್ರೆ ಕಣಮೇಶ್ವರ ಗ್ರಾಮದಿಂದ kalburgi ಏನಪ್ಪ ಅಂದರೆ ಜಿಲ್ಲಾಧಿಕಾರಿ ಪ್ರಾದೇಶಿಕ ಆಯುಕ್ತರ ಕಚೇರಿವರೆಗೆ ಬರ್ಲಿಕ್ಕೆ ಕಾರಣ ಏನಪ್ಪ ಅಂದರೆ ಇವತ್ತಾದರೂ ಏನಪ್ಪ ಸರ್ಕಾರ ನಮ್ಮ ಬಗ್ಗೆ ಕಣ್ಣು ತೆರೀಲಿ, ಇಲ್ಲಿ ಜನಪ್ರತಿನಿಧಿಗಳು, ಸಂಸದರು, ಇಲ್ಲಿಯ ಏನಪ್ಪ ಅಂದರೆ ಅಧಿಕಾರಿಗಳಿಗೆ ಈ ವಿಷಯ ಮನವರಿಕೆ ಆಗಲಿ. ನಾವು ಏನೂ ಕಾನೂನು ಬಾಹಿರವಾಗಿ ಮಾಡಬಾರ್ದು, ಶಾಂತಿಯುತವಾಗಿ ಈ ದೇಶದ ಸಂವಿಧಾನಕ್ಕೆ ಕಾನೂನಕ್ಕೆ ಏನಪ್ಪ ಅಂದ್ರೆ ನಾವು ಮರ್ಯಾದೆ ಕೊಟ್ಟು ಅದನ್ನು ಗೌರವಿಸಿ ನಾವು ನಮ್ಮ ನ್ಯಾಯ ಕೇಳಬೇಕಂತ ಎಷ್ಟೆಲ್ಲ ನಾವು ಸೌಮ್ಯವಾಗಿ ಹೋರಾಟ ಮಾಡಿದ್ರು ಇವತ್ತು ಐದು ವರ್ಷದಿಂದ ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇದ್ರ ಕಾರಣಕ್ಕಾಗಿ ನಾವು ಮೂರು ತಿಂಗಳ ಮೊದಲೇ ಧರಣಿ ಸತ್ಯಾಗ್ರಹ ಮಾಡಿದ್ವಿ. ಮುಖ್ಯಮಂತ್ರಿಗಳು ಕಪ್ಪು ಬಾವುಟ ಅಂತ ತೋರಿಸುವಂಥ ಹೋರಾಟಗಳು ಸಮಾಜದಲ್ಲಿ ನಡೆದವ. ಇವತ್ತು ನಾವು ಏನಪ್ಪ ಇಂಥದ್ದು ನಲವತ್ತಾರು ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ ಬಿಸಿಲಿನಲ್ಲಿ ನೂರೈವತ್ತು ಕಿಲೋಮೀಟರ್ ನಡೆದು ಬಂದರೂ ಕೂಡ ಇವತ್ತು ಸರ್ಕಾರ ಅದಕ್ಕೆ ಭಾಳ ಏನಪ್ಪ ಅಂದ್ರೆ ಗೌಣವಾಗಿ ನೋಡ್ತಾ ಇದೆ. ನಮ್ಮ ಏನಪ್ಪ ಅಂದ್ರೆ ಸಿಗಬೇಕಾದ ಸಂವಿಧಾನಿಕ ನ್ಯಾಯವನ್ನು ಕಿತ್ಕೊಳ್ತದೆ, ನಮ್ಗೆ ಅಲಕ್ಷ್ಯ ಮಾಡ್ತದೆ, ನಮ್ಮ ವಿಷಯದಲ್ಲಿ ಕಾನೂನು ಉಲ್ಲಂಘನೆ ಮಾಡ್ತದೆ. ನಾವು ಇಲ್ಲಿ ತನಕ ಸಹಿಸಿಕೊಂಡಂಗ ನಮ್ಮ ವಿಷಯದೊಳಗೆ ಏನು ಕಾನೂನು ಉಲ್ಲಂಘನೆ ಮಾಡ್ರೆ ನಾವು ಕೂಡ ಕಾನೂನು ಉಲ್ಲಂಘನೆ ಮಾಡ್ತಿದ್ದೀವಿ, ನಾವು ಕಾನೂನು ಕೈಗೆ ಎತ್ಕೊಳ್ತಿದ್ದೀವಿ. ಯಾಕಂದ್ರೆ ನಮಗೆ ಸಾಮಾಜಿಕ ನ್ಯಾಯ ಸಿಗ್ತಾ ಇಲ್ಲ, ಇಲ್ಲಿ ಸಂವಿಧಾನ ಅಡಿಯಲ್ಲಿ ನ್ಯಾಯ ಸಿಗ್ತಾ ಇಲ್ಲ, ಇಲ್ಲಿ ನಮ್ಮ ಕಾನೂನಾತ್ಮಕ ನ್ಯಾಯ ಸಿಗಲ್ಲ ಅಂದ್ರೆ ಆ ಸಂವಿಧಾನ ಕಾನೂನು ನಮ್ಗೆ ಲೋಗ ಆಗಲ್ಲ ಅಂತ ಅರ್ಥ. ಸಂವಿಧಾನ ಕಾನೂನು ಲೋಗ ಆಗಲ್ಲ ಅಂದ್ರೆ ನಾವು ಕಾನೂನು ಉಲ್ಲಂಘನೆ ಮಾಡ್ದಂಗೆ ಅಲ್ಲ. ಯಾಕೆ ನಮ್ಗೆ ನಮಗಾಗಿಯೇ ಒಂದು ಕಾನೂನು, ನಮ್ಮ ನಮಗಾಗಿಯೇ ಒಂದು ನ್ಯಾಯ ಇದ್ದಂಗೆ ಅದು. ಯಾಕಂದ್ರೆ ನೀವು ಒಂದು ವೇಳೆ ಹಂಗೆ ಏನಾರ ಮಾಡಬೇಕಿತ್ತು, ಇಲ್ಲಿ ಸಂವಿಧಾನ ನಮ್ಗೆ ಅಪ್ಲೈ ಆಗ್ತಿತ್ತು ಅಂದ್ರೆ ಆ ಸಂವಿಧಾನದ ಆಧಾರದ ಮ್ಯಾಗ ಕಾನೂನಾತ್ಮಕವಾಗಿ ನಮ್ಗೆ ಸಿಗಬೇಕಾದ ಸೌಲಭ್ಯ ಕೊಟ್ಟಾಗ ಮಾತ್ರ ನಾವು ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಅದ. ಒಂದು ವೇಳೆ ನೀವು ಇದೇ ರೀತಿ ನೀವು ಏನಪ್ಪ ಅಂದ್ರೆ ಜನರನ್ನ ನಮ್ಮ ಸಮುದಾಯವನ್ನು ದಾರಿ ತಪ್ಪಿಸುವ ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇದರ ಪರಿಣಾಮ ನೀವು ಅನುಭವಿಸಲೇಬೇಕಾಗ್ತದೆ. ನಾವಿಲ್ಲ ಮುಂದಿನ ದಿನಗಳಲ್ಲಿ ನಾವು ರಾಜಕೀಯ ಮಾಡಲ್ಲ, ನಿಮ್ಮ ಓಟ್ ನಮ್ಗೆ ಅಗತ್ಯ ಇಲ್ಲ, ನೀವೇನಾರು ಮಾಡಿ ನಾವು ಸರ್ಟಿಫಿಕೇಟ್ ಕೊಡಲ್ಲ ಅಂತ ಹೇಳಿದ್ರೆ ಅಂದ್ರೆ ಅದರ ವ್ಯವಸ್ಥೆ ನಾವು ಮಾಡ್ಲಿಕ್ಕೆ ಸಿದ್ಧಿದ್ದೀವಿ. ಇಲ್ಲ ಅದು ಆಗಿದ್ದಾಗಿದ್ದ ಹೋಗಿದ್ದು ಏನಾದ್ರು ಸಮಸ್ಯೆಗಳಿದ್ರೆ ಅದನ್ನು ಬಗೆಹರಿಸಿ ನಾವು ಸರ್ಟಿಫಿಕೇಟ್ ಕೊಡ್ತೀವಿ ಅಂದ್ರೆ ಕೊಟ್ಟರೆ ಅಂದ್ರಪ್ಪ ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ರೈತರಿಗೆ, ಮಹಿಳೆಯರಿಗೆ, ವೃದ್ಧರಿಗೆ ಸೇರಿದಂತೆ ಎಲ್ಲರಿಗೂ ಕೂಡ ಇದರಿಂದ ಸೌಲಭ್ಯ ಅದ. ವಿನಾಕಾರಣ ಒಬ್ಬೊಬ್ಬರ ಮ್ಯಾಗ ವೈಯಕ್ತಿಕ ಏನಪ್ಪ ಕಂಪ್ಲೇಂಟ್ ಮಾಡೋಂಥ ವ್ಯವಸ್ಥೆ ನಡೆದ. ಹನ್ನೆರಡು ಸಾವಿರದ ಆರುನೂರ ಮೂವತ್ತೈದು ಮಂದಿದು ದಾಖಲಾತಿಗಳು ಹೇಗೆ ಬಂದು ಅಂತೇಳಿ ನಾ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೇಳಿ ನಾ ಅವ್ರಿಗೆ ದಾಖಲಾತಿ ಸಂಗ್ರಹಿಸೋರ ಮ್ಯಾಗ ಕಂಪ್ಲೇಂಟ್ ಕೊಟ್ಟಿನಿ, ಇಲ್ಲಿ ತನಕ ತೊಗೊಂಡಿಲ್ಲ. ಮಾನ್ಯ ಕೃಷಿ ಜಂಟಿ ನಿರ್ದೇಶಕರು ಏನಪ್ಪ ಅಂದ್ರೆ ಮಾನ್ಯ ಎ ಡಿ ಸಿ ಅವ್ರು ಏನಪ್ಪ ಅಂದ್ರೆ ಸರ್ಟಿಫಿಕೇಟ್ ಕೊಡಬೇಡ ಅಂತ ಹೇಳ್ಯಾರ ಅಂತೇಳಿ ಏನಪ್ಪ ಅಂದ್ರೆ ಕೊಟ್ಟು ಏನಪ್ಪ ಅಂದ್ರೆ ಅವರ ಸುತ್ತೋಲೆಯ ವಿರುದ್ಧವಾಗಿ ತಿರುಚಿ ಒಂದು ಸುತ್ತೋಲೆ ಹೊರಡಿಸಿದ್ರು. ಅದನ್ನು ಕೂಡ ದಾಖಲಾತಿ ಸಹಿಸಿ ಒಯ್ದು ಏನಪ್ಪ ಅಂದ್ರೆ ಜಿಲ್ಲಾಧಿಕಾರಿಗೆ ಮತ್ತು ಎ ಡಿ ಸಿ ಅವರಿಗೂ ಕೂಡ ನಾವೇನಪ್ಪ ಸರ್ಟಿಫಿಕೇಟ್ ಕೊಟ್ಟರು ಕೂಡ ಇವತ್ತು ಅದರ ಬಗ್ಗೆ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಇದರ ಉದ್ದೇಶ ಇದರೊಳಗೆ ನೇರ ನೇರನೇ ಗೊತ್ತಾಗ್ತದೆ. ವಿರೋಧಿಗಳು ಕೂಡ ಅಧಿಕಾರಿಗಳು ಕೂಡ ಇಲ್ಲಿ ಬಾಯಿ ಏನಪ್ಪ ಅಂದರೆ ಶಾಮೀಲಾಗ್ಯಾರ ಅಂತ ಅನಿಸ್ತದೆ. ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕವಾಗಿ ಅಧಿಕಾರಿಗಳಿಗೆ ಮ್ಯಾಗ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅದನ್ನು ಮಾಡ್ತೀವಿ. ರಾಜಕೀಯವಾಗಿ ಏನಪ್ಪ ಅಂದ್ರೆ ನಮ್ಮನ್ನು ತುಳಿತಾ ಇದ್ದಾರೆ, ಅವರಿಗೂ ಕೂಡ ನಾವೇನಪ್ಪ ಅಂದ್ರೆ ಕಿವಿ ಹಿಂಡ ಕೆಲಸ ಮಾಡ್ತೀವಿ. ಈ ಕಾರಣಕ್ಕಾಗಿ ನಾವು ಈ ಹೋರಾಟ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಏನೇ ಬಂದರೂ ಕೂಡ ಎಂಥ ನಮ್ಮ ಮ್ಯಾಗ ಏನಪ್ಪ ಅಂದ್ರೆ ಯಾವುದೇ ರೀತಿ ಆ್ಯಕ್ಷನ್ ತಗೊಲಿ, ಕೇಸ್ ಹಾಕಲಿ, ಬಡ್ದು ಓಡಿಸಲಿ, ಹೊಡೆದು ಓಡಿಸಲಿ, ಲಾಠಿ ಚಾರ್ಜ್ ಮಾಡಲಿ, ಈ ಸಾರಿ ಮಾತ್ರ ಮುಂದಿಟ್ಟು ಹೆಜ್ಜೆ ಹಿಂದೆ ಇಡಕ್ಕೆ ಸಾಧ್ಯ ಇಲ್ಲ. ಈ ಹೆಜ್ಜೆ ಏನಪ್ಪ ಅಂದ್ರೆ ಭಾಳ ಗಟ್ಟಿಯಾಗ್ಯದ, ಭಾಳ ಬೇರೆ ಮಟ್ಟದಿಂದ ಬಂದೀವಿ ಸಾರಿ ಇಲ್ಲ ನಾವು. ಈ ಬಿಸಿಲಿರೋ ಕಾರಣಕ್ಕಾಗಿ ನೀವು ಯಾರೂ ಏನಪ್ಪ ಅಂದರೆ ಆರೋಗ್ಯದ ಕಡೆ ಗಮನ ಇರಲಿ ಅಂತೇಳಿ ಸೆಲೆಕ್ಟೆಡ್ ಏನಪ್ಪ ಅಂದ್ರೆ ಏನು ಪೀಪಲ್ಸ್ ನಾವು ಏನಪ್ಪ ಅಂದ್ರೆ ಈ ಒಂದು ಪಾದಯಾತ್ರೆಯಲ್ಲಿ ನಾವು ಏನಪ್ಪ ಕರ್ಕೊಂಡು ಬಂದು ಇವತ್ತಿಲ್ಲಿ ತಲುಪಿದ್ವಿ. ಮುಂದಿನ ದಿನಗಳಲ್ಲಿ ಹೊತ್ತೊಂಟ್ರೆ ಏನಪ್ಪ ಅಂದರೆ ರೇ ಏನಪ್ಪ ಅಂದ್ರೆ ಜೂನ್ ಸಾತ್ ಏನಪ್ಪ ರೈತರಿಗೆ ಏನಪ್ಪ ಭಾಳ ಅವಶ್ಯಕತೆ ಅದ ಬೀಜ ರಸಗೊಬ್ಬರದು. ಅದು ಒಂದು ವೇಳೆ ನೀವು ಕೊಡಲಿಲ್ಲ ಅಂದ್ರೆ ಸಾರಿ ಇಲ್ಲಿ ಇಲಾಖೆಗಳು ಜನಪ್ರತಿನಿಧಿಗಳ ಮನೆ ಬೆಂಕಿಯಾಗಿ ಹೋತಾವ. ಅವ್ರು ಯಾರ್ಯಾಕಿರ್ಲಕ್ಕ ಅವ್ರು ಅವೇ ಬೇಕಾದಂಥ ತೀಸ್ ತೀಸ್ಮಾರ್ಕ್ ಇರಲಿ, ತೀರ್ಮ ಎಂತ ಇರ್ಲಿ, ವಾಲ್ ಅಂದ್ರಿ ಮುಚ್ಕೊಂಡು ಕೊಡ್ರಿ. ನೇರ ನೇರ ನೀವು ಏನಪ್ಪ ಅಂದ್ರೆ ಗಾಡಿ ಮರಿಗೆ ನಿಂತು ಕಲ್ಲು ಹೊಡೆಯೋದಿಲ್ಲ, ಕೊಡಲಿಕ್ಕೆ ಬರಲ್ಲ. ಓಪನ್ ಬಂದು ಹೇಳ್ರಿ, ಮೀಡಿಯಾ ಪ್ರೆಸ್ ಕಾನ್ಫರೆನ್ಸ್ ಮಾಡಿರಲ್ಲ, ಯಾವ ಯಾವುದೇ ವಿಷಯ ಕುರಿತು ಮಾಡ್ತಿರಲ್ಲ. ಅದೇ ಹೇಳ್ತಾ ಇದೀವಿ, ನೀವು ಪಾಕಿಸ್ತಾನ ಬಗ್ಗೆ ಮಾತಾಡ್ತೀರಿ, ಮತ್ತೊಂದು ದೇಶ ಬಗ್ಗೆ ಮಾತಾಡ್ತೀರಿ, ಅದು ನಾವು ತಪ್ಪನಲ್ಲ. ನಿಮ್ಮ ಮಾನವೀಯ ಅಂತಃಕರಣ ಒಪ್ಪುವಂಥದ್ದು. ಆದರೆ ಇಲ್ಲಿ ನೀವು ಅನ್ಯಾಯ ಮಾಡಿ ಮತ್ತೊಬ್ಬರ ಬಗ್ಗೆ ನೀವು ಇದು ಮಾಡ್ತೀರಂದ್ರೆ ಇದು ನಿಮ್ಮ ಕೊಟ್ಟಿ ಮಾನವೀಯ ಮಾನವೀಯ ಮೌಲ್ಯಗಳವ, ಇವು ಯಾರೂ ಅಲ್ಲ. ನಿಮ್ಮ ರಾಜಕೀಯ ಗಿಮಿಕ್ಕಿಗಾಗಿ ಏನಪ್ಪ ಅಂದ್ರೆ ಈ ರೀತಿ ಏನಪ್ಪ ಅಂದ್ರೆ ನೀವು ಸ್ಟೇಟ್ಮೆಂಟ್ ಕೊಟ್ಟು ನಿಮ್ಮ ಅಧಿಕಾರ ಉಳಿಸೋಲಿಕ್ಕೆ ವ್ಯವಸ್ಥೆ ಮಾಡ್ತಿದ್ರೆ ಹೊರತಾಗಿ ಇದ್ರ ಹಿಂದೆ ಮತ್ತೇನೂ ಇಲ್ಲ. ಇನ್ನೊಬ್ಬರಿಗೆ ನ್ಯಾಯ ಕೊಡಬೇಕು, ಸಾಮಾಜಿಕ ನ್ಯಾಯ ಕಾಪಾಡಬೇಕು, ಸಂವಿಧಾನ ರಕ್ಷಣೆ ಮಾಡಬೇಕು, ಬುದ್ಧ ಬಸವ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಆಚರಣೆ ತರಬೇಕಂತ ಹೇಳ್ತಿಲ್ಲ. ನೀವು ಆಚರಣೆ ತರೋರಲ್ಲ. ನೀವು ಮೊದಲ ಮೊದಲಾಗಿ ಅವೆಲ್ಲರೂ ನೀವು ವಿರೂಪಗೊಳಿಸೋರಿ, ನೀವು ಕುರೂಪಗೊಳಿಸೋರಿ, ಅವೆಲ್ಲನೂ ಮುಚ್ಚಿ ಹಾಕ್ಲಿಕತ್ತೀರಿ ನೀವು. ಈ ಕಾರಣಕ್ಕೆ ಈ ಹೋರಾಟ ಗಟ್ಟಿಗೊಳ್ಬೇಕನ್ನೋದು ಒಂದು ಉದ್ದೇಶದಿಂದ ಈ ಭಾಗದಲ್ಲಿ ಹಲವಾರು ವಿಷಯದಲ್ಲಿ ಅಲ್ಲದೆ ಇಡೀ ಸಮುದಾಯಕ್ಕೂ ಕೂಡ ಅನ್ಯಾಯ ಆಗ್ತದೆ. ಇಲ್ಲಿ ಸಂವಿಧಾನ ಜಾರಿಗೆ ಒತ್ತಾಯಿಸಿ ಹೋರಾಟ ಮಾಡ್ತಾ ಇದೀವಿ. ಸಂವಿಧಾನ ಇದ್ದರೆ ನಮಗೆ ನ್ಯಾಯ ಸಿಗ್ತದ, ಸಂವಿಧಾನ ಇದ್ದರೆ ನ್ಯಾಯ ಸಿಗಲ್ಲ. ಸಂವಿಧಾನ ಇರದೇ ಹೋದರೂ ಕೂಡ ನಮಗೇನು ಫರಕ್ ಬೀಳಲ್ಲ. ಯಾಕಂದರೆ ನಮಗೆ ಯಾವುದೇ ರೀತಿ ಕಟ್ಟಳೆಗಳಿರಲ್ಲ, ಕಾನೂನುಗಳಿರಲ್ಲ. ನಾವು ಏನಪ್ಪ ಅಂದರೆ ಓನ್ ಡಿಸಿಷನ್ ತೊಗೊಂಡು ನಾವು ಯಾವುದೇ ಉಗ್ರವಾದ ಹೋರಾಟಗಳು ಮಾಡ್ಬೋದು. ನಾವು ಯಾವನೋ ಏನಪ್ಪ ಅಂದ್ರೆ ಸಾಮಾಜಿಕ ಆಸ್ತಿ ಪಾಸ್ತಿ ಹಾಳು ಮಾಡ್ಬೋದು. ಯಾಕಂದ್ರೆ ನಾವು ಯಾವುದೇ ಸಂವಿಧಾನದೊಳಗೆ ಕಾನೂನೊಳಗೆ ನಾವು ಏನಪ್ಪ ಅಂದ್ರೆ ಈ ಒಳಪಡೋದಿರೋ ಕಾರಣಕ್ಕಾಗಿ ನಮಗೆಲ್ಲ ರೀತಿ ರೈಟ್ಸ್ ಅದಾವ. ನೀವು ಅಧಿಕಾರದಲ್ಲಿದ್ದು ನಮಗೆ ಅನ್ಯಾಯ ಮಾಡಿರಿ, ನೀವು ಕಾನೂನು ಉಲ್ಲಂಘನೆ ಮಾಡಿರಿ, ಇದಕ್ಕೆ ತಕ್ಕ ಶಾಸ್ತಿ ಅಧಿಕಾರಿಗಳಿಗೂ ಜನಪ್ರತಿನಿಧಿಗಳಿಗೂ ಕೂಡ ಈ ಹೋರಾಟ ಹಿನ್ನಡೆಯಲ್ಲ ಅಂತೇಳಿ ನನ್ನ ಏನಪ್ಪ ತಮ್ಮ ಮಾಧ್ಯಮ.
ಸರ್, ಈ ಹಿಂದೆ ಬ ಭಾರತೀಯ ಜನತಾ ಪಕ್ಷ ತಮ್ಮ ತಳವಾರ ಸಮಾಜಕ್ಕೆ ಒಂದು ಇದಕ್ಕೂ ನ್ಯಾಯ ಕೊಟ್ಟಿತ್ತು. ಈಗ ಈ ತಾರತಮ್ಯವನ್ನು ಯಾಕೆ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರ?
ಸರ್, ಇಲ್ಲಿ ಇದು ಭಾಳ ಸ್ಪಷ್ಟ ಇದ್ರೆ ಇದ್ರ ಕ್ರೆಡಿಟ್ ಬಿ ಜೆ ಪಿ ಅವ್ರಿಗೆ ಹೋಗಬಾರ್ದು, ಈ ಜನರಿಗೆ ಸೌಲಭ್ಯ ಸಿಗಬಾರ್ದು. ಇವರು ಸೌಲಭ್ಯ ಸಿಕ್ಕರೆ ನಾಳೆಗೆ ರಾಜಕೀಯವಾಗಿ ಏನಪ್ಪ ಅಂದ್ರೆ ಗಟ್ಟಿಗೊಳ್ತಾರೆ ಇವರು. ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವರು ನಾಳೆಗೆ ತಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬರ್ತಂತಾರ. ಇದು ಇನ್ನೊಂದು ಕೆಲವೊಂದು ಕಡೆಗೆ ಏನಂದ್ರೆ ಕೆಲವೊಂದು ಮೀಸಲಾತಿಗಳಲ್ಲಿ ಕೆಲವೊಬ್ರು ಇರಲಿಲ್ಲ ಅಂದ್ರೆ ಇಲ್ಲಿ ಎಷ್ಟಿಗೆ ಇದ್ದಿದ್ದು ಅದು ಆಟೋಮೆಟಿಕ್ ಬೇರೆ ಕಡೆ ಕನ್ವರ್ಟ್ ಆಗ್ತದೆ. ಆ ಮನಸ್ಥಿತಿ ಇರೋರು ಬೇರೆ ಅದ.
ಇವತ್ತು ಗ್ರಾಮ ಪಂಚಾಯತ್ ಹಿಡ್ಕೊಂಡು ಏನಪ್ಪ ಅಂದ್ರೆ ಇಲ್ಲಿ ಏನಪ್ಪ ಅಂದ್ರೆ M P M L A ಎಲ್ಲ ಕಡೆಗೂ ಕೂಡ ಅದನ್ನು ಅನ್ವಯ ಆಗ್ತದ. ಇಲ್ಲಿ ಏನಪ್ಪ ಅಂದ್ರೆ ಒಂದು ವೇಳೆ ಹೋಯ್ತಂದ್ರೆ ನಮ್ಮ ಕೈಯನ್ನ ಅಧಿಕಾರ ಹೋಗ್ತದ. ಈ ದಿನ ಇವ್ರಿಗೆ ಗುಲಾಮರಂಗೆ ನೋಡ್ಕೊತ ಬಂದೀವಿ, ಇವ್ರು ಏನಪ್ಪ ನಾಳೆಗೆ ನಮಗೂ ಅದನ್ನೇ ದ್ವೇಷವಾಗಿ ಇಟ್ಕೊಂಡು ನಮ್ಮನ್ನು ಕೂಡ ನಮ್ಯಾಗನು ಕೂಡ ಇವರು ಅದೇ ರೀತಿ ವರ್ತಿಸಬಹುದು ಅನ್ನೋ ಕಾರಣಕ್ಕಾಗಿ ದೂರದೃಷ್ಟಿ ಅಂತೀವಲ್ಲ, ಅದು ದೂರದೃಷ್ಟಿ ಅಲ್ಲ, ಇದು ಭಾಳ ಕೃತ್ರಿಮ ಕನಿಷ್ಠ ವಿಚಾರಗಳಿವು. ನೀವು ಏನೇ ಮಾಡಿದ್ರು ಕೂಡ ಕಟ್ಟಿ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಪ್ರಜಾಪ್ರಭುತ್ವ ಅದ ಇದೇ ಅದ. ಈ ಕಾರಣಕ್ಕಾಗಿ ನಮ್ಮ ಗಟ್ಟಿ ಹೋರಾಟ ನಾವು ಕಟ್ತೀವಿ ಅಂತ ಹೇಳ್ತಾ ಈ ಮಾಧ್ಯಮದ ಮುಖಾಂತರ ನಾವು ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತೀವಿ. ನಾವು ಯಾವಾಗಲೂ ಕಾನೂನು ಉಲ್ಲಂಘನೆ ಮಾಡಬಾರ ಅನ್ನೋ ಕಾರಣಕ್ಕಾಗಿ ಇಷ್ಟೊಂದು ಸೌಮ್ಯ ರೀತಿಯ ಹೋರಾಟಗಳು ಕಟ್ಕೋತ ಬಂದೀವಿ. ಅನಿವಾರ್ಯ ಏನು ಮಾಡೋಕ್ಕಾಗಲ್ಲ. ಇದು ಮತ್ತೊಮ್ಮೆ ಏನಪ್ಪ ಅಂದರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಎಷ್ಟಿಗಾಗಿ ಏನೆಲ್ಲ ಕೋಲಾಹಲಗಳಾಗ್ಯಾವ, ಏನೆಲ್ಲ ಅಲ್ಲಿ ಏನಪ್ಪ ಅಂದರೆ ವಿದ್ಯಮಾನಗಳಾಗ್ಯಾವ, ಅದು ಈ ಸಾರಿ Karnataka ದಲ್ಲಿನ ಸಾಧ್ಯ ಅದ. ಅದು ವಿಶೇಷವಾಗಿ ಕಲ್ಯಾಣ Karnataka ಭಾಗದಲ್ಲಿ ನಡೀತದಂತ ತಮ್ಮ ಮೂಲಕ ಏನಪ್ಪ ಅಂದ್ರೆ ಇಲ್ಲಿ ಜನಪ್ರತಿನಿಧಿಗಳು ಅಧಿಕಾರಿಗಳಿಗೆ ತಿಳಿಸ್ತಾರೆ.
ನಮಸ್ಕಾರ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದವರಿಗೆ. ಇವತ್ತು ವಿಷಯ ಏನು ಹೇಳಪ್ಪ ಅಂತಂದರೆ, ನಮ್ಮ ತಳವಾರ ಎಸ್ ಟಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರಾದಂಥ ಸರ್ದಾರ್ ರಾಯಪ್ಪ ಅವರ ನೇತೃತ್ವದಲ್ಲಿ ಕಣಮೇಶ್ವರ ಗ್ರಾಮದಿಂದ ಜಿಲ್ಲಾ ಕಚೇರಿವರೆಗೂ ಸುಮಾರು ಇಪ್ಪತ್ತು ದಿನಗಳ ಕಾಲ ಆಯಿತು ಅವ್ರು ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ಇವತ್ತು ಬಂದು ಏನು ಗೊಂದಲ ಸೃಷ್ಟಿ ಮಾಡಕತ್ತಿದ್ದಾರೆ ಅಂದ್ರೆ, ನಮ್ಮ ಸರ್ಟಿಫಿಕೇಟ್ ಸಲುವಾಗಿ ಇವತ್ತು ಪಾದಯಾತ್ರೆ ಮಾಡಿದ್ದಾರೆ. ಸರ್ಟಿಫಿಕೇಟ್ ಎಲ್ಲಿ ಕೊಡ್ತಾ ಇಲ್ಲ ನಮಗೆ, ಯಾಕೆ ಕೊಡ್ತಾ ಇಲ್ಲ ಅಂತಂದು ಗೊತ್ತಿಲ್ಲ. ಯಾರಿಗೆ ಕೇಳಿದ್ರೆ ತಹಸೀಲ್ದಾರ್ ಕೇಳಿದ್ರೆ ಗ್ರೇಟ್ ಒನ್ ಹೇಳ್ತಾರೆ, ಗ್ರೇಟ್ ಒನ್ ಹೇಳಿದ್ರೆ ತಹಸೀಲ್ದಾರ್ ಹೇಳಿದ್ರೆ ತಹಸೀಲ್ದಾರ್ ಹೇಳಿದ್ರೆ ಡಿ ಸಿ ಎ ಡಿ ಸಿಗೆ ಹೇಳ್ತಾರೆ, ಎ ಡಿ ಸಿ ಹೋದ್ರೆ ಡಿ ಸಿ ಹೇಳ್ತಾರೆ, ಡಿ ಸಿ ಹೇಳಿದ್ರೆ ಉಸ್ತುವಾರಿಗೆ ಅವರಿಗೆ ಹೇಳ್ತಾರೆ, ಅವರೆಲ್ಲ ಕೊಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಇವಾಗ ಬಿ ಜೆ ಪಿ ಸರ್ಕಾರ ಲಾಸ್ಟ್ ಐದು ವರ್ಷದಿಂದ ನಮಗೆ ಎಷ್ಟೇ ಆಗಿತ್ತು. ಐದು ವರ್ಷ ಹಿಂದೆ ಬಸವರಾಜ ಬೊಮ್ಮಾಯಿ ಅವರು ಬಂದು ನಮಗೆ ಎಷ್ಟಿ ಕೊಟ್ಟಿದ್ದು, ನಿಜಕ್ಕೂ ಅವರಿಗೆ ಅಭಿನಂದನೆ ಸಲ್ಲಿಸ್ತೇವೆ ನಾವು. ಬಿಜೆಪಿ ಸರ್ಕಾರ ಇದ್ದಾಗ ನಮಗೆ ಎಷ್ಟಿದೆ ಏನು ಪ್ರಾಬ್ಲಮ್ ಇದ್ದಿಲ್ಲ, ನಿರಂತರವಾಗಿ ಸರ್ಟಿಫಿಕೇಟ್ ಕೊಡ್ತಾ ಇದ್ರು. ಯಾವಾಗ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆಯಲ್ಲ ಆವಾಗಿನ ಹಿಡಿದು ನಮಗೆ ಎಷ್ಟಿ ಸರ್ಟಿಫಿಕೇಟ್ನಲ್ಲಿ ಆಗಲಿ ಸಿಂಧುತ್ವದಲ್ಲಾಗಲಿ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ಯಾಕೆ ನಾವೇನು ನಾವೇನು ತಳವಾರ ಅಲ್ಲ, ನಾವು ಅರ್ಹತೆ ತಳವಾರ ಇಲ್ಲ ಅಂತಂದು ಏನು ಅರ್ಹತೆ ಇದ್ದವ್ರು ಕೊಡುವಂಥ ಬರ್ರಿ, ಏನದ ನೋಡ್ರಿ, ಚೆಕ್ ಮಾಡ್ರಿ. ನಮ್ಮ ತಳವಾರ ಇದ್ದೇವು, ನಮ್ಮ ಮುತ್ಯ ನಮ್ಮ ತಾತಜ್ಜ ಏನೇನಿದ್ರು ಎಲ್ಲ ನೋಡಿ ನೀವು ಎಷ್ಟಿ ಸರ್ಟಿಫಿಕೇಟ್ ಕೊಡ್ರಲ್ಲ, ಅದು ಇದು ಬಿಟ್ಟು ಇಲ್ಲ ನಿಮ್ಗೆ ಕೊಡೋಕ್ಕಾಗಲ್ಲ, ಅದು ಆಗಲ್ಲ ಇದು ಆಗಲ್ಲ ಅಂತಂದು ಹೇಳ್ತಾರೆ. ಯಾಕೆ ಈ ಥರ ನಿರಂತರವಾಗಿ ನಮ್ಮ ತಳವಾರ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಬಂದಿದ್ದಾರೆ? ಈಗ ನೋಡಬೇಕು, ತ ನಮ್ಮ ನೌಕರದಾರರಿಗೆ ಸಿಂಧುತ್ವ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ, ನಮ್ಮ ವಿದ್ಯಾರ್ಥಿಗಳಿಗೆ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ. ಸರ್ ಎಲ್ಲಿ ಹೋಗ್ಬೇಕು ಸರ್? ಇವತ್ತು ಬಿಜೆಪಿ ಸರ್ಕಾರ ಇದ್ದಾಗೆ ನಮಗೆ ಕೊಡ್ತಾ ಇದ್ರು, ಈ ಕಾಂಗ್ರೆಸ್ ಸರ್ಕಾರ ಬಂದಾಗ ಕೊಡ್ತಾ ಇಲ್ಲ. ಇಲ್ಲೇ ಬಾಜು ಬಿಜಾಪುರ್ನಲ್ಲಿ, ಇದೇ ಬಾಜು ಬಿಜಾಪುರ್ನಲ್ಲಿ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ಬಾಜು ಬಿಜಾಪುರ ಇದೇನು kalburgi ಏನು ಪಾಕಿಸ್ತಾನಲ್ಲಿ ಇದೆಯಾ, ಏನು ಬಾಂಗ್ಲಾದೇಶನಲ್ಲಿ ಇದೆಯಾ? ಹಾ, ಯಾಕೆ ಕೊಡ್ತಾ ಇಲ್ಲ ನಮಗೆ ಸರ್ಟಿಫಿಕೇಟ್? ಇಲ್ಲಿ ಪ್ರೆಷರ್ ಹಚ್ಚಿದ್ರೆ ಹೇಳ್ತಾರೆ ಜಿಲ್ಲಾ ಆಡಳಿತ ಕುಡಿಬೇಡ ಅಂತಾರ, ಮತ್ತೆ ಡಿ ಸಿ ಅವ್ರು ಕುಡಿಬೇಡ ಅಂತಾರ, ಮತ್ತೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಡಿ ಸರ್ಟಿಫಿಕೇಟ್ ಕುಡಿಬೇಡ ಅಂತಂತಾರ ಅಂತಂದು ಈ ನಮಗೆ ಹೇಳ್ತಾ ಇದ್ದಾರೆ ಸರ್. ಏನು ಜಿಲ್ಲಾ ಆಡಳಿತ ಏನು ಅವರು ಪಾಲಿಟಿಕ್ಸ್ ಲೀಡರ್ಗಳು ಕೈ ಬೊಂಬೆ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ನಾವು ನಮ್ದು ಏನಂದ್ರೆ ನಮ್ಮ ಜಾತಿ ಪ್ರಮಾಣ ಪತ್ರ ಕೊಡ್ಬೇಕಲ್ಲ ಸರ್, ನಮ್ಮ ಜಾತಿ ಪ್ರಮಾಣ ಪತ್ರ ಅದೇ ಹೋಗ್ಬೇಕು. ನೀವು ತಾವು ಬೆಳಗಾವ್ನಲ್ಲಿ ನೋಡಬೇಕು, ಸತೀಶ್ ಜಾರಕಿಹೊಳಿ ಸಾಹೇಬ್ರು ಹೇಳ್ತಾರೆ ಅವರು ಇವ್ರಿಗೆ ಕೊಡಬಾರ್ದು ಅಂತ. ಸತೀಶ್ ಜಾರಕಿಹೊಳಿ ಅವರೇ ಒಂದು ಫೇಕ್ ಎಷ್ಟಿ ಸರ್ಟಿಫಿಕೇಟ್ ತೊಗೊಂಡಿದ್ದವ್ರು ಅವರು ಅಲ್ಲಿ ಏನು ಇದು ಇದ್ದಿದ್ದು ಅಲ್ಲಿ. ಇಲ್ಲಿ ನಮಗೆ ಯಾಕೆ ಒಂಥರ ಮಾಡ್ತಾ ಇದ್ದಾರೆ ಸರ್? ಬಿಜಾಪುರ್ನಲ್ಲಿ ಏನು ಚಾಲು ಇದೆಯಲ್ಲ ಸರ್ಟಿಫಿಕೇಟ್, ಆ ನಮಗೆ ಇಲ್ಲಿ ಕೂಡ ಚಾಲು ಮಾಡ್ಬೇಕಂತ ಇವತ್ತು ಸುಮಾರು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ ಜನರು ಸೇರಿ ಇವತ್ತು ಡಿ ಸಿ ಕಚೇರಿ ಮುತ್ತಿಗೆ ಹಾಕಿದ್ದೇವೆ ಸರ್. ನೋವಿಂದ ಸರ್ ಸ್ಟೂಡೆಂಟ್ ಬಂದಿದ್ದಾರೆ, ಮುತ್ತಾತವ್ರು ಬಂದಿದ್ದಾರೆ, ಅಕ್ಕಂದಿರು ಬಂದಿದ್ದಾರೆ, ಎಲ್ಲರೂ ಇಷ್ಟೊಂದು ಸಾವಿರ ಐದು ಸಾವಿರ ಜನರು ಸೇರಿ ನಾವು ಇವತ್ತು ಇದು ಮಾಡ್ತಾ ಇದ್ದೇವೆ ಸರ್. ವಿರೋಧ ವಿರೋಧ ಪ್ರದರ್ಶನ ಸರ್.
ಈಗ ಕೊನೆಯದಾಗಿ ತಮ್ಮ ಹೋರಾಟ ಎಲ್ಲಿವರೆಗೆ ನಿರಂತರ?
ಸರ್, ನಮ್ಮ ಹೋರಾಟ ನಿರಂತರ. ಯಾರಿಗೆ ನೋ ಸರ್ಟಿಫಿಕೇಟ್ ಕೊಡುವಾಗ ಗೊಂದಲ ಏನೂ ಮಾಡಬಾರ್ದು ಸರ್. ಗೊಂದಲ ಕೊಡ್ಲಾರ್ದೆ ತೋರ್ ಸರ್ಟಿಫಿಕೇಟ್ ಅನ್ನು ಕೊಡಬೇಕು, ಸಿಂಧುತ್ವ ನೀಡಬೇಕು, ಅದು ಅಷ್ಟೇ ನಮ್ಮ ಬೇಡಿಕೆ ಅದ. ಏನಿದು ರಾಜ್ಯ, ಏನಿದು ರಾಜ್ಯ? ಸಮಾಜಕ್ಕೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಧಿಕ್ಕಾರ.